ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh all in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ TET 2024ಕ್ಕೆ ಸಂಬಂಧಪಟ್ಟಾಗೆ ಪೇಪರ್ 1ನಲ್ಲಿ ಕೇಳಿರುವಂತಹ ಪಾರ್ಟ್ 4 ಅಂದರೆ ಗಣಿತ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗಿರುವಂತಹ 91ರಿಂದ 120ರವರೆಗಿನ ಪ್ರಶ್ನೋತ್ತರಗಳನ್ನು ಪ್ರಶ್ನೆಗಳಿಗೆ ನಾವು ಸಾಲ್ವ್ಡ್ ಕ್ವಶನ್ ಪೇಪರನ್ನು ನೋಡ್ತಾ ಹೋಗೋಣ. ಇವೆಲ್ಲವೂ ಕೂಡ 100% ಸರಿಯಾದ ಆನ್ಸರ್ಗಳೇ ಆಗಿರ್ತವೆ ಅಂತ ಹೇಳ್ತಾ ಇವೆಲ್ಲವೂ ಕೂಡ ನಾವು ಸೊಲ್ಯೂಷನನ್ನು ಕೂಡ ಕೊಡ್ತಾ ಹೋಗಿದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
63 divided by 2 to the power of 4 into 5 ಕ್ಯೂಬ್ರ ಬೆಲೆ ಅಂತ ಕೇಳಿದರೆ ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಏನಿದೆ 0.0315. ಸೊ ಥರ್ಡ್ ಒನ್ ಆಪ್ಷನ್ ಏನಿದೆ ಇದು ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಈ ರೀತಿ ಇದೆ, ನೋಡ್ಕೋಬಹುದು. ಈ ಒಂದು ಸೊಲ್ಯೂಷನ್ ಬಂದು 0.0315 ಬಂದಿದೆ. ಸೊ ಆಪ್ಷನ್ 3 ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗಿರುತ್ತೆ. ಇನ್ನು 92ನೇ question, cube root of 125 plus cube root of 0.008 minus cube root of 0.343 ಆ ಬೆಲೆ ಅಂತ ಕೇಳಿದ್ರು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಅದು ಆಪ್ಷನ್ 3 ಆಗಿರುತ್ತೆ, 4.5 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಇದರ ಸೊಲ್ಯೂಷನ್ ಈ ರೀತಿ ಆಗಿರುತ್ತೆ. ಈ ರೀತಿಯಾಗಿ ಒಂದೊಂದನ್ನೇ ಬಿಡಿಸ್ತಾ ಹೋಗ್ಬೇಕಾಗುತ್ತೆ. ಕ್ಯೂಬ್ ರೂಟ್ ಆಫ್ 125 ಬೆಲೆ ಮತ್ತೆ ಕ್ಯೂಬ್ ರೂಟ್ ಆಫ್ 0.008 ನ ಬೆಲೆ ಮತ್ತು ಕ್ಯೂಬ್ ರೂಟ್ ಆಫ್ 0.343 ಆ ಬೆಲೆಯನ್ನ ಕಂಡುಹಿಡಿದ್ರು ಅದನ್ನ ಇಕ್ವೇಶನ್ಗೆ ಹಾಕೊಂಡು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು 4.5 ಆಗಿರುತ್ತೆ. ನೆಕ್ಸ್ಟ್ 93, 1/3 ಮತ್ತು 7/8 ನಡುವಿನ ಭಿನ್ನರಾಶಿ ಅಂತ ಕೇಳಿದರೆ ಇವೆರಡರ ನಡುವಿನ ಭಿನ್ನರಾಶಿ ಯಾವುದು ಅಂತ ಕೇಳಿದ್ರು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ಏನಿದೆ 17/24 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಓಕೆ, ಇದರ ಸೊಲ್ಯೂಷನ್ ಕೂಡ ಇಲ್ಲಿ ನೋಡ್ತಾ ಇದ್ರಿ 17/24 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿದೆ. ನೆಕ್ಸ್ಟ್ ಮೊದಲ 10 ಅವಿಭಾಜ್ಯ ಸಂಖ್ಯೆಗಳ ಮಧ್ಯಾಂಕ ಅಂತ ಕೇಳಿದ್ರು. ಇದು ಈಸಿ ಕ್ವಶನ್ ಇತ್ತು. ಸೊ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 12 ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ಗಮನಿಸಬಹುದು. ನೆಕ್ಸ್ಟ್ 95 ಕ್ವಶನ್ ಇದರ ಆನ್ಸರ್ ಕೂಡ ಆಪ್ಷನ್ 3 ಏನಿದೆ 597 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿದೆ. ಇದರ ಸೊಲ್ಯೂಷನ್ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಇದರ ಸೊಲ್ಯೂಷನ್ 597 ಬರ್ತಾ ಇರುವಂತದ್ದು. ಸೊ ಆಪ್ಷನ್ 95 ಕ್ವಶನ್ಗೆ ಆಪ್ಷನ್ 3 ಏನಿದೆ ಅದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ 96th question, 12 ಗಂಟೆಗಳು ಎಷ್ಟು 8 ದಿನಗಳು ಈ ಅನುಪಾತದ ಸಂಕ್ಷಿಪ್ತ ರೂಪ ಅಂತ ಕೇಳಿದ್ರು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅಂದ್ರೆ ಅದು ಆಪ್ಷನ್ 3 ಏನಿದೆ 1:16 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ಇಲ್ಲಿ ನೀವು ನೋಡಬಹುದು. ಅದನ್ನ ನಾವು 8 ದಿನನ ಗಂಟೆ ಕನ್ವರ್ಟ್ ಮಾಡಿಕೊಂಡು ನಂತರದಲ್ಲಿ ಸೊಲ್ಯೂಷನ್ ಮಾಡ್ತಾ ಹೋಗ್ಬೇಕಾಗುತ್ತೆ.
ಸೊ ಅಲ್ಲಿ ಬರುವಂತಹ ಆನ್ಸರ್ ಏನಿದೆ 1:16 ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ 96ಗೆ ಆಪ್ಷನ್ 3 ಏನಿದೆ ಅದು ಕರೆಕ್ಟ್ ಆಗಿದೆ. ಇನ್ನು 97 ಕ್ವಶನ್, ಬಿನ ಶೇಕಡ ಎ ರಷ್ಟು 100 ಮತ್ತು ಸಿ ನ ಶೇಕಡ ಬಿ ರಷ್ಟು 200 ಆದರೆ ಎ ಮತ್ತು ಸಿಗಳ ನಡುವಿನ ಸಂಬಂಧ ಅಂತ ಕೇಳಿದ್ರು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 1 ಏನಿದೆ C is equal to 2A, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ನೀವು ನೋಡಬಹುದು, ಇದರ ಸೊಲ್ಯೂಷನ್ ಈ ರೀತಿಯಾಗಿ ನಾವು ಮಾಡ್ತಾ ಹೋಗ್ಬೇಕಾಗುತ್ತೆ. ಅದರ ಕೊನೆಗೆ ಬಂದಿರುವಂತಹ ಆನ್ಸರ್ ನೋಡ್ತಾ ಹೋಗ್ಬೋದು, C is equal to 2A, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ 97ನೇ ಕ್ವಶನ್ಗೆ ಆಪ್ಷನ್ 1 ಏನಿದೆ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಓಕೆ, ಇನ್ನು 98 ಕ್ವಶನ್ ನೋಡ್ಬೋದು. 30 ನೋಟ್ ಪುಸ್ತಕಗಳ ಮಾರಿದ ಬೆಲೆಯು 25 ಪುಸ್ತಕಗಳ ಅಸಲು ಬೆಲೆಗೆ ಸಮನಾಗಿದ್ದರೆ ಇಲ್ಲಿ ಸಿಗುವ ಶೇಕಡ ನಷ್ಟ ಅಂತ ಕೇಳಿದ್ರು. ಈ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಏನಿದೆ ಆಪ್ಷನ್ 2 ಏನಿದೆ 16 by 16 of 2/3, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ಗಮನಿಸಬಹುದು. ಸೊ ಇಲ್ಲಿ ಶೇಕಡ ನಷ್ಟ ಫಾರ್ಮುಲಾವನ್ನು ಯೂಸ್ ಮಾಡಬೇಕಾಗುತ್ತೆ, ಅದರಿಂದ ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ಕೊನೆಗೆ ಬಂದಿರುವಂತಹ ಆನ್ಸರ್ ಏನಿದೆ ಅದು ಆಪ್ಷನ್ 2 16 of 2/3, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು next 99th question, A plus B is equal to 13 ಮತ್ತು A B is equal 12 ಆದರೆ ಎ ಮೈನಸ್ ಬಿ ನ ಬೆಲೆ ಅಂತ ಕೇಳಿದ್ರು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಏನಿದೆ ಅದು ಆಪ್ಷನ್ 4 ಆಗಿರುತ್ತೆ, ಪ್ಲಸ್ ಆರ್ ಮೈನಸ್ 11, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇದರ ಸೊಲ್ಯೂಷನ್ ಕೂಡ ಇಲ್ಲಿ ನೀವು ನೋಡಬಹುದು. A plus B is equal to 13 ತಗೊಂಡಿದ್ದೀವಿ ಮತ್ತು A B is equal 12 ಆಗಿದೆ. ಎ ಮೈನಸ್ ಬಿ ನ ಬೆಲೆಯನ್ನ ಕೂಡ ಫೈಂಡ್ ಔಟ್ ಮಾಡಿದೀವಿ. ಸೊ ಅದಕ್ಕೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಪ್ಲಸ್ ಆರ್ ಮೈನಸ್ 11 ಆಗಿರುವಂತದ್ದು. ಇಲ್ಲಿ ಫಾರ್ಮುಲಾವನ್ನು ಕೂಡ ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಒನ್ 100ನೇ ಕ್ವಶನ್ಗೆ 7a plus 5 plus 2/3 is equal to 2 ಆದಾಗ ಏನ ಬೆಲೆ ಅಂತ ಕೇಳಿದ್ರು. ಇದು ಕೂಡ ಈಸಿ ಆಗಿರುವಂತಹ ಕ್ವಶನ್ ಆಗಿರುತ್ತೆ. LCM ನ ತಗೋಬೇಕಾಗುತ್ತೆ. ನೆಕ್ಸ್ಟ್ ಇದ್ರ ಫೈಂಡ್ ಔಟ್ ಮಾಡಿದಾಗ ಬರುವಂತಹ ಆನ್ಸರ್ ಏನಿದೆ ಅದು ಆಪ್ಷನ್ 4 ಏನಿದೆ 20/21, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಆಪ್ಷನ್ 4 100ನೇ ಕ್ವಶನ್ಗೆ ಆಪ್ಷನ್ 4 ಏನಿದೆ 20/21, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿದೆ. ಇನ್ನು 101ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 1 ಏನಿದೆ ಅದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ 102ನೇ ಕ್ವಶನ್, 102ನೇ ಕ್ವಶನ್ ಬಹುಪದೋಕ್ತಿಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ x - 2 ರಿಂದ ಭಾಗಿಸಿದಾಗ ದೊರೆಯುವ ಶೇಷವು ಸಮವಾಗಿದ್ದರೆ ಏನ ಬೆಲೆ ಅಂತ ಕೇಳಿದ್ರು. ಸೊ ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ಏನಿದೆ 1, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದನ್ನ ಯಾವ ರೀತಿಯಾಗಿ ಸೊಲ್ಯೂಷನ್ ಪಡ್ಕೋಬೇಕು ಅನ್ನೋದನ್ನು ಕೂಡ ಇಲ್ಲಿ ನಾನು ಸಾಲ್ವ್ ಮಾಡಿರುವಂತದ್ದು. ಈ ರೀತಿಯಾಗಿ ಈ ಒಂದು ಕ್ವಶನ್ ಅನ್ನ ನಾವು ಸಾಲ್ವ್ ಮಾಡಿದಾಗ ಬರುವಂತಹ ಆನ್ಸರ್ ಏನ ಬೆಲೆ ಏನಾಗಿರುತ್ತೆ ಅದ ಅಂದ್ರೆ ಅದು 1 ಆಗಿರುತ್ತೆ. ಸೊ 102ನೇ ಕ್ವಶನ್ಗೆ ಆಪ್ಷನ್ 2 ಏನಿದೆ ಅದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿದೆ. ಇನ್ನು 103ನೇ ಕ್ವಶನ್, 103ನೇ ಕ್ವಶನ್ಗೆ x to the power of 4 minus 81 y to the power of 4 ನ ಎರಡು ಅಪವರ್ತನಗಳು ಕೊಟ್ಟಿದ್ರು. ಆದಾಗ ಇನ್ನೊಂದು ಅಪವರ್ತನ ಏನು ಅಂತ ಕೇಳಿದ್ರು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅಂದ್ರೆ ಆಪ್ಷನ್ 2 ಏನಿದೆ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಅದರ ಸೊಲ್ಯೂಷನ್ ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಈ ರೀತಿಯಾಗಿ ಈ ಒಂದು ಕ್ವಶನ್ ನಾವು ಬಿಡಿಸ್ಬೇಕಾಗುತ್ತೆ. ಇನ್ನು 104ನೇ ಕ್ವಶನ್ ಅಲ್ಲಿ 4a cube minus 9a ನ ಎಲ್ಲಾ ಅಪವರ್ತನಗಳು ಅಂತ ಕೇಳಿದ್ರು. ಈ ಒಂದು ಕ್ವಶನ್ ಕೂಡ ಈಸಿ ಆಗಿತ್ತು. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು a comma 2a minus 3 comma 2a plus 3 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ಗಮನಿಸಬಹುದು. ಇನ್ನು 105ನೇ ಕ್ವಶನ್, 105ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅಂದ್ರೆ ಆಪ್ಷನ್ 2 ಏನಿದೆ x is equal to 20, y is equal to 70, z is equal to 40 ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 106ನೇ ಕ್ವಶನ್, ಕೊಟ್ಟಿರುವ ತ್ರಿಭುಜದಲ್ಲಿ ಸಿ ನ ಅಳತೆ ಅಂತ ಕೇಳಿದ್ರು. ಇದರ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 4 ಏನಿದೆ 80 ಡಿಗ್ರಿ ಇದು ಕರೆಕ್ಟ್ ಆಗಿರುತ್ತೆ. ಇದನ್ನ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನೋದನ್ನ ನಾನು ಇಲ್ಲಿ ಸಾಲ್ವ್ ಮಾಡಿ ಕೊಟ್ಟಿದ್ದೀನಿ, ನೀವೆಲ್ಲ ಗಮನಿಸಬಹುದು. ಈ ರೀತಿಯಾಗಿ ಈ ಒಂದು ಕ್ವಶನ್ ಏನ್ ಕೊಟ್ಟಿದ್ದಾರೆ ಆ ಕ್ವಶನ್ ನಾವು ಸಾಲ್ವ್ ಮಾಡುವಾಗುತ್ತೆ. ಅಲ್ಲಿ ಸಿ ನ ವ್ಯಾಲ್ಯೂ ಏನು ಬರುತ್ತೆ ನಮಗೆ ಆಪ್ಷನ್ 4 ಏನಿದೆ 80 ಡಿಗ್ರಿ ಅದು ಬರ್ತಾ ಹೋಗುತ್ತೆ. ಓಕೆ, ಇನ್ನು 107ನೇ ಕ್ವಶನ್, 107ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 1 ಏನಿದೆ 135 ಡಿಗ್ರಿ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಸೊ ಆನ್ಸರ್ ಆಪ್ಷನ್ ಎಕ್ಸ್ ನ ಅಳತೆ ಏನಿದೆ ಅದು 135 ಡಿಗ್ರಿ ಇದೆ, ಅದು ಆಪ್ಷನ್ 1 ಅಲ್ಲಿ ಇದೆ. ಸೊ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 108ನೇ ಕ್ವಶನ್, 108ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ಏನಿದೆ 90 ಡಿಗ್ರಿ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 109ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು 15 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಈ ಒಂದು ಕ್ವಶನ್ನ ಸೊಲ್ಯೂಷನ್ ನಾವು ಫೈಂಡ್ ಔಟ್ ಮಾಡಬಹುದಾಗಿರುತ್ತೆ. ಸೊ ಎರಡು ಪಾರ್ಶ್ವಬಾಹುಗಳ ಅಳತೆಗಳು ಅಂತ ಕೊಟ್ಟಾಗ ನಮಗೆ 15 ಸೆಂಟಿಮೀಟರ್ ಮತ್ತು 25 ಸೆಂಟಿಮೀಟರ್ ಬರ್ತಾ ಹೋಗುವಂತದ್ದು. ಇನ್ನು 110ನೇ ಕ್ವಶನ್ ತಪ್ಪಾದ ಹೇಳಿಕೆ ಅಂತ ಕೇಳಿದ್ರು. ಸೊ ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅಂದ್ರೆ ಆಪ್ಷನ್ 3 ಏನಿದೆ ಒಂದು ರೇಖಾಖಂಡವು ಪರಿಮಾಣವನ್ನು ಹೊಂದಿರುವುದಿಲ್ಲ ಅಂತ ಏನಿದೆ ಅದು ಸರಿಯಾದ ಆನ್ಸರ್ ಆಗಿರುತ್ತೆ 110ನೇ ಕ್ವಶನ್ಗೆ. ಇನ್ನು 111ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಏನಿದೆ ಅದು ಆಪ್ಷನ್ 1 ಏನಿದೆ 120 ಡಿಗ್ರಿ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 112ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 4 ಇದೆ ಏನಿದೆ 832 ಸೆಂಟಿಮೀಟರ್ ಸ್ಕ್ವೇರ್ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದರ ಸೊಲ್ಯೂಷನ್ ಕೂಡ ನೀವು ಇಲ್ಲಿ ಗಮನಿಸಬಹುದು. ಸೊ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕೇಳಿರುವಂತದ್ದು. ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳನ್ನ ಕೊಟ್ಟಿದ್ದಾರೆ 4:2:3. ಅವುಗಳನ್ನೆಲ್ಲ ತೆಗೆದುಕೊಂಡು ನಾವು ಈ ಒಂದು ಫಾರ್ಮುಲಾವನ್ನು ಯೂಸ್ ಮಾಡಿದಾಗ ಬರುವಂತಹ ಆನ್ಸರ್ ಏನಿರುತ್ತೆ ಅದು 832 ಸೆಂಟಿಮೀಟರ್ ಸ್ಕ್ವೇರ್ ಆಗಿರುವಂತದ್ದು. ಇನ್ನು 113ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 1 ಏನಿದೆ 144 pi centimetre square, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇಲ್ಲಿ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾವು ಸಾಲ್ವ್ ಮಾಡಿದ್ದೀವಿ, ನೋಡ್ಬೋದು ನೀವೆಲ್ಲರೂ. ಸೊ ಗೋಳದ ಮೇಲ್ಮೈ ವಿಸ್ತೀರ್ಣ ಬಂದು ಅದು 144 ಪೈ ಸೆಂಟಿಮೀಟರ್ ಸ್ಕ್ವೇರ್ ಆಗಿರುವಂತದ್ದು. ಓಕೆ, ಇನ್ನು 114ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2, ವಿದ್ಯಾರ್ಥಿಗಳು ಕರಚಲನಾತಿರಿಕ್ತ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕು, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ನಂತರದಲ್ಲಿ 115ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 1 ಏನಿದೆ ರೂಪಣಾತ್ಮಕ, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 116ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 ಏನಿದೆ ಶಿಕ್ಷಕರು ಪ್ರಶ್ನೆಗಳಿಗೆ ನೇರ ಉತ್ತರಗಳನ್ನು ಒದಗಿಸುತ್ತಾರೆ, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 117ನೇ ಕ್ವಶನ್ಗೆ ಬಂದು ಪ್ರಾಥಮಿಕ ಹಂತದಲ್ಲಿ ಮಕ್ಕಳ ಆ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ಏನಿದೆ ವಿದ್ಯಾರ್ಥಿಗಳನ್ನು ನೈಜ ಜೀವನದ ಸಮಸ್ಯೆಗಳನ್ನು ಅನ್ವೇಷಿಸಲು ಪ್ರೋತ್ಸಾಹಿಸುವುದು, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 118ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 2 ಏನಿದೆ ಅನುಕೂಲಿಸುವವ, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ ಆಪ್ಷನ್ 2. ಇನ್ನು 119ನೇ ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 ಏನಿದೆ ಮುಕ್ತ ಪ್ರಶ್ನೆಗಳ ಬಳಕೆ, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. 119ನೇ ಕ್ವಶನ್ಗೆ ಆಪ್ಷನ್ 3 ಏನಿದೆ ಮುಕ್ತ ಪ್ರಶ್ನೆಗಳ ಬಳಕೆ, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 120ನೇ ಕ್ವಶನ್ ಲಾಸ್ಟ್ನೇ ಕ್ವಶನ್, ಈ ಒಂದು ಕ್ವಶನ್ಗೆ ಕರೆಕ್ಟ್ ಆಗಿರುವಂತಹ ಆನ್ಸರ್ ಬಂದು ಆಪ್ಷನ್ 3 ಏನಿದೆ ವಿದ್ಯಾರ್ಥಿಗಳೇ ಪ್ರಶ್ನಿಸುವುದು ಮತ್ತು ಉತ್ತರವನ್ನು ಅನ್ವೇಷಿಸುವುದು, ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಇದಿಷ್ಟು ನಿಮ್ಮ ಪೇಪರ್ 1 ನಲ್ಲಿ ಕೇಟ್ಟಿರುವಂತಹ ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ ಕೀ ಆನ್ಸರ್ಗಳಾಗಿರ್ತವೆ. ಇವೆಲ್ಲವೂ ಕೂಡ ಕರೆಕ್ಟ್ ಆಗಿರುವಂತಹ ಆನ್ಸರ್ಗಳೇ ಆಗಿರ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.